ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಫಸ್ಟ್ ಟೈಮ್ ನೋಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Upcoming G P S T R ಮತ್ತು P S T R ಎಕ್ಸಾಮಿನೇಷನ್ಗೆ ಒಂದಷ್ಟು ಬೆಸ್ಟ್ ರೆಫರೆನ್ಸ್ ಬುಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವೈಲೇಬಲ್ ಇದೆ, ಅಥವಾ ನಮ್ಮ ಯೂಟ್ಯೂಬ್ ಪ್ರಾಡಕ್ಟ್ಸಲ್ಲಿ ಅದು ಲಿಂಕ್ ಬ್ಲಿಂಕ್ ಆಗ್ತಾ ಇರುತ್ತೆ, ನೀವು ಕ್ಲಿಕ್ ಮಾಡಿ ಅದನ್ನು ಬೈ ಮಾಡ್ಬೋದು. ಸೊ ಎರಡು ಸಾವಿರದ ಇಪ್ಪತ್ತಾರಲ್ಲಿ ಮಾರ್ಕೆಟಲ್ಲಿ ಸೊ ಬಿಟ್ಟಿದ್ದಾರೆ, that is ಅದು ಜಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಿದ್ದು. ಜಸ್ಟ್ ಹಂಗೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನೀವು ಬೈ ಮಾಡ್ಬೋದು. ಇಪ್ಪತ್ತೊಂದನೇ ತಾರೀಕು ಏನು ಈ ಪಿ ಎಸ್ ಟಿ ಆರ್ ಮತ್ತು G P S T R ಶಿಕ್ಷಕರ ನೇಮಕಾತಿಯ ಆಯ್ಕೆ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ನೇಮಕ ಮತ್ತು ತಿದ್ದುಪಡಿಗಳು ಅಂತ ನಾವೇನು ಹೇಳ್ತೀವಿ, that is C and R rules ಅಂತ, ಅದನ್ನ ಚೇಂಜ್ ಮಾಡಿದ್ರು. ಅಂದ್ರೆ ಬ್ಯಾಕಪ್ ಸ್ಕೋರನ್ನು ಆಲ್ಮೋಸ್ಟ್ ರಿಮೂವ್ ಮಾಡಿ ಸಿ ಇ ಟಿಗೆ ಪ್ರಿಫರೆನ್ಸ್ ಕೊಡ್ತಕ್ಕಂಥ ಒಂದು ಸಿ ಎಂಡ್ ಆರ್ ರೂಲನ್ನ ಬಿಡುಗಡೆ ಮಾಡೋದು, ಅದನ್ನ ಹೇಳಾಗಿದೆ ಈಗ. ಸೊ ಕ್ವಿಕ್ಕಾಗಿ ಅದನ್ನು ಮುಗಿಸ್ಬಿಡ್ತೀನಿ ನಾನು. ಆ, ನೋಡಿ ಇಲ್ಲಿ ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಥ ಸ ಇದು ಸಿ ಎಂಡ್ ಆರ್ ಇದು ಸಿ ಇ ಟಿಯಲ್ಲಿ ಎಪ್ಪತ್ತು ಪರ್ಸೆಂಟ್ ಕನ್ಸಿಡರ್ ಆಗುತ್ತೆ, ಟಿ ಇ ಟಿಯಲ್ಲಿ ಇಪ್ಪತ್ತು ಪರ್ಸೆಂಟು, ಆ್ಯಂಡ್ ಹಾಗೇನೆ that is P U ಸಿಯಲ್ಲಿ ಏಯ್ಟ್ ಪರ್ಸೆಂಟು ಮತ್ತು ಡಿ ಎಡ್ ಅಲ್ಲಿ ಟೂ ಪರ್ಸೆಂಟ್. ಅಂದರೆ that means D Ed plus P U ಸಿಯಲ್ಲಿ ಟೆನ್ ಪರ್ಸೆಂಟ್ ಅಂತ ಅರ್ಥ ಮಾಡ್ಕೊಳ್ಳಿ ಅದನ್ನು. So seventy percent C E ಟಿಯಲ್ಲಿ, ಒಂದು ಇಪ್ಪತ್ತು ಪರ್ಸೆಂಟ್ ಟಿ ಇ ಟಿಯಲ್ಲಿ. ಇದು P S T R C and R. ಇನ್ನು next G P S T R C and R, so ಅದು ಕೂಡ ಆಲ್ಮೋಸ್ಟ್ ಹಾಗೆ ಇದೆ ನೋಡಿ. ಇಲ್ಲಿ ಹೇಳ್ತೀನಿ ನಾನು, C E T seventy percent, T E T twenty percent, so B Ed plus degree ಇವೆರಡನ್ನೂ ಕ್ಲಬ್ ಮಾಡಿ ಟೆನ್ ಪರ್ಸೆಂಟನ್ನು ಈಗ ಶಿಕ್ಷಕರ ನೇಮಕಾತಿಯ ಅರ್ಹತಾ ಪ್ರಕ್ರಿಯೆಗೆ ಮಾನದಂಡವಾಗಿ ಇದನ್ನು ಪರಿಗಣಿಸಲಿಕ್ಕೆ ಸಿ ಎಂಡ್ ಆರ್ ರೂಲನ್ನು ಬಿಡುಗಡೆ ಮಾಡಿದ್ರು ಕರ್ನಾಟಕ ರಾಜ್ಯ ಪತ್ರದಲ್ಲಿ. ಈಗ ಇದೇನು ಸಿ ಎಂಡ್ ಆರ್ ಬಿಡುಗಡೆ ಆಗಿದ್ದಾರೆ, ಇದೊಂದು ಪರ್ಸೆಂಟೇಜ್ ಇದು ಏನು ಹೇಳಿದ್ದಾರೆ, ಇದು ಹಾಗೆ ಉಳ್ಕೊಳ್ಬೇಕು ಅಂತಂದ್ರೆ ಇದನ್ನ ಕಾಪಿ ಬಿಡುಗಡೆ ಆಗ್ಬಿಟ್ರೆ ಅದು ಸಕ್ಸಸ್ ಆಗಲ್ಲ ಅದು. ಸೊ ಈಗ ಏನ್ ಮಾಡಬೇಕು, ಅಬ್ಜೆಕ್ಷನ್ ಫೈಲ್ ಮಾಡಬೇಕು. ಅಂದ್ರೆ ತುಂಬಾ ಜನ I think ಒಂದೇ ರೀತಿ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ ಅಂತ ಹೇಳಲಿಕ್ಕೆ ಆಗಲ್ಲ ಇಲ್ಲಿ. ಸೊ ಈ ಒಂದು ಸಂದರ್ಭದಲ್ಲಿ ಕೆಲವರೆಲ್ಲ ಬ್ಯಾಕಪ್ ಸ್ಕೋರ್ ರಿಮೂವ್ ಮಾಡಿದ್ರೆ ತಪ್ಪಾಯ್ತು, ಇದು ಕಷ್ಟ ಆಗುತ್ತೆ, ಸಿ ಇ ಟಿಯಲ್ಲಿ ಸ್ಕೋರ್ ಮಾಡ್ಲಿಕ್ಕಾಗತ್ತೆ ಹಾಗೆ ಹೀಗೆ. So that is the mixed opinion raise ಆಗೇ ಆಗುತ್ತೆ ಆಸ್ಪಿರೆಂಟ್ಸ್ ಇಂದಾಗಿ. ಸೊ ಅಂತ ಅಭ್ಯರ್ಥಿಗಳು ಇಲ್ಲ ನಮಗೆ ಹಳೆಯ ಒಂದು ಸಿ ಎಂಡ್ ಆರ್ ಸರಿ ಇತ್ತು, ಲಾಸ್ಟ್ ಟೈಮ್ ಟರ್ಮಲ್ಲಿ ಏನ್ ಮಾಡಿದ್ರು ಅದೇ ಪ್ರಕಾರ ಅಂತ ಅವರು ಬೇಕಾದ್ರೆ ಇಲಾಖೆಗೆ ಪತ್ರವನ್ನು ಬರೆದು ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಇನ್ನೂ ತುಂಬಾ ಜನ ನಾನು ಹೇಳ್ತಾ ಇರುವಂತದ್ದು ಈಗೇನು ಇಪ್ಪತ್ತೊಂದನೇ ತಾರೀಕು C and R official copy ಬಿಡುಗಡೆ ಆಗಿತ್ತು ಸ್ಟೇಟ್ ಗೆಜೆಟ್ ಅಲ್ಲಿ, ಅದರ ಒಂದು ಪರ್ಸೆಂಟೇಜ್ ಕ್ರೈಟೀರಿಯಾ ಹಾಗೆ ಸ್ಟಿಲ್ ಉಳ್ಕೊಳ್ಬೇಕು, ಸಿ ಇ ಟಿಗೆ ಪ್ರಿಫರೆನ್ಸ್ ಕೊಟ್ಟಿರೋದು ಸೆವೆಂಟಿ ಪರ್ಸೆಂಟ್ ಮಾಡಿರೋದು ಸರಿ ಅಂತಕ್ಕಂಥ ಒಂದು ಏನು ಅಂಶವನ್ನ ಯಾರು ಒಪ್ಕೊಳ್ಳಿಕ್ಕೆ ಸಿದ್ಧರಿದ್ದಾರೋ ಅವ್ರ ಕೆಲಸ ಏನು ಇಮಿಡಿಯೇಟ್. ಸೊ ಈಗಾಗಲೇ ಇಪ್ಪತ್ತೊಂದು ಅಂದ್ರೆ ಇವತ್ತು ಇಪ್ಪತ್ನಾಲ್ಕು, ಒಂದು ಎರಡು ಮೂರು ದಿನ ಕ್ರಾಸ್ ಆಗ್ಬಿಟ್ಟಿದೆ. ಫಿಫ್ಟೀನ್ ಡೇಸ್ ಒಳಗಡೆ ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿದ್ದಾರೆ ಇಲಾಖೆಯವರು. ಅಷ್ಟರೊಳಗಡೆ ನೀವು ಬೇಕಾದ್ರೆ ಇಲಾಖೆಗೆ ಪತ್ರವನ್ನು ಬರೀಬೋದು. ನಮಗೆ ನೀವೇನು ಇಪ್ಪತ್ತೊಂದನೇ ತಾರೀಕು ಕರ್ನಾಟಕ ರಾಜ್ಯ ಪತ್ರದಲ್ಲಿ ಈ ಪ್ರಾಥ ಹಿರಿಯ ಪ್ರಾಥಮಿಕ ಶಾಲೆ ಈ ಪ್ರಾಥಮಿಕ ಶಾಲಾ ಶಿಕ್ಷಕರು ಮತ್ತು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ಆಯ್ಕೆ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ನೀವೇನು ನೇಮಕ ಮತ್ತು ತಿದ್ದುಪಡಿಗಳನ್ನ ನಿಯಮಾವಳಿಗಳನ್ನ ಬದಲಾವಣೆ ಮಾಡಿದ್ರ, ಸೊ ಅದಕ್ಕೆ ನಾವು ಒಪ್ಪಿದ್ವಿ ಅಂತ ಅಂದ್ಬಿಟ್ಟು ಇನ್ಕ್ಲೂಡಿಂಗ್ ಇದೊಂದು ಕಾಪಿ ಹಾಕ್ಬಿಟ್ಟು ನೀವು ಅವ್ರಿಗೆ ಕಳಿಸ್ಬೇಕಾಗತ್ತೆ. ಸೊ ಅದನ್ನ ಮಾಡ್ಬೇಕಾಗತ್ತೆ. ಸೊ ಕೆಲವರಂತೂ ಬೇಡ ಅಂತಕ್ಕಂಥವ್ರು ಹಳೇದೇ ಇರಬೇಕು ಅಂತ ಅನ್ಕೊಂಡವರು ಅವರು ಕೂಡ ಇಲಾಖೆಗೆ ಈ ಪತ್ರವನ್ನು ಬರೀಬೋದು, ಅದು ಅಬ್ಜೆಕ್ಷನ್ ಅನ್ನ ಫೈಲ್ ಮಾಡಲಿಕ್ಕೆ. ಹಾಗಾಗಿ ದಯಮಾಡಿ ಮ್ಯಾಕ್ಸಿಮಮ್ ಇನ್ನೊಂದು ವೀಕ್ ಒಳಗಡೆ ಎಷ್ಟು ಅಬ್ಜೆಕ್ಷನ್ ಫೈಲ್ ಮಾಡ್ಲಿಕ್ಕೆ ಸಾಧ್ಯ, ಇದೇ ಪರ್ಸೆಂಟೇಜ್ನ ಯಾರು ಒಪ್ಕೊಳ್ಳಿಕ್ಕೆ ತಯಾರಿದ್ದಾರೋ seventy percent C E T. So ಇದು ಸರಿ ಇದೆ ಅಂತ ಅನ್ಸಿದ್ರೆ ನಿಮಗೆ, ಯಾಕೆಂದ್ರೆ ತುಂಬಾ ಕಡೆ ಎಲ್ಲ ಮಾಲ್ ಪ್ರಾಕ್ಟೀಸು ಅದು ಇದು ಹಣ ಇಸ್ಕೊಂಡು ಮಾರ್ಕ್ಸ್ ಕಾರ್ಡ್ ಪ್ರೊವೈಡ್ ಮಾಡುವಂಥದ್ದು ಅಥವಾ ಅಂಕಗಳನ್ನು ಕೊಡುವಂಥದ್ದು ಇವೆಲ್ಲ ಸಾಕಷ್ಟಿದೆ. ಈ ತುಂಬಾ ಜನ ಹೇಳ್ಬೋದು ಕೆಲವೊಂದೆಲ್ಲ ಜೆನ್ಯೂನ್ ಆಗಿದೆ ಮಾರ್ಕ್ಸ್ ಕೊಡ್ತಾರೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಬಟ್ ಮುಂಚೆ ಎಲ್ಲ ಇದು ಸಾಕಷ್ಟು ಬಿ ಎಡ್ ಅಲ್ಲಂತೂ ನೀವು ಕೇಳಂಗೇ ಇಲ್ಲ. ಅಲ್ಲಿ ಬಿ ಎಡ್ ಕಾಲೇಜಿಗೆ ಬರದೇ ಇದ್ರು ಆಟೋಮ್ಯಾಟಿಕ್ ಮಾರ್ಕ್ಸ್ ಎಲ್ಲೆಲ್ಲಿ ಹೆಂಗೆಂಗೆ ಕೊಡ್ತಾರೆ, ಪರ್ಸೆಂಟೇಜ್ನ ಡಿಸ್ಟಿಂಕ್ಷನ್ ಲೆಕ್ಕನೇ ಇಲ್ಲ. ಸೊ ಆ ರೀತಿಯಲ್ಲಿ ಈ ಕೊಡ್ತಕ್ಕಂಥ ಒಂದು ಅದೊಂದು ಪ್ರಕ್ರಿಯೆಗಳು ಸಾಕಷ್ಟು ಆಗ್ಬಿಟ್ಟಿದೆ ಹಲವಾರು ವರ್ಷಗಳಿಂದಾಗಿ. ಹಾಗಾಗಿ ತುಂಬಾ ಜನ ಇದು ಬ್ಯಾಕಪ್ ಸ್ಕೋರ್ ಪರಿಗಣಿಸ್ತಕ್ಕಂಥದ್ದೇ ದೊಡ್ಡ ತಪ್ಪು, ಅದು ತುಂಬಾ ಹೊಡೆತ ಬೀಳುತ್ತೆ ಪ್ರಾಮಾಣಿಕರಿಗೆ ಅಂತಕ್ಕಂಥದ್ದನ್ನ ಹಲವಾರು ತುಂಬಾ ಜನ ಅಭ್ಯರ್ಥಿಗಳು ಅದನ್ನ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರು. ಹಾಗಾಗಿ ಹಲವಾರು ಅಭ್ಯರ್ಥಿಗಳ ಪರವಾಗಿ ಯಾರ್ಯಾರು ಹೋರಾಟ ಮಾಡಿದ್ರು ಅವ್ರಿಗೆ I think so heartfully ಒಂದು ಧನ್ಯವಾದಗಳನ್ನ ಅರ್ಪಿಸಲೇಬೇಕಾಗತ್ತೆ. ಯಾಕಂದ್ರೆ ಅವರ ಹೋರಾಟದ ಫಲ ಇದು. ಸೊ ಯಾರ್ಯಾರು ಇದಕ್ಕೆ ಸಿ ಎನ್ ಆರ್ನ ಸಿ ಇ ಟಿಗೆ ಪ್ರಿಫರೆನ್ಸ್ ಕೊಡ್ತಕ್ಕಂಥ ರೀತಿಯಲ್ಲಿ ಮಾಡಿದ್ರು ಅವ್ರಿಗೆ ಅವರಿಂದನೇ ಬಂದಂಥ ಒಂದು ಫಲಶ್ರುತಿ ಅಂತ ಹೇಳಿದ್ರೆ ಏನು ತಪ್ಪಾಗಲ್ಲ ಅದು. ಹಾಗಾಗಿ ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಇದೇ ಸೆವೆಂಟಿ ಪರ್ಸೆಂಟ್ ಪ್ರಿಫರೆನ್ಸ್ ಏನು ಮಾಡಿದ್ದಾರೆ ಅದನ್ನ ಹಾಗೆ ಉಳ್ಕೊಡ್ಬೇಕು ಅಂತ ಯಾರಾದರೂ ದಯಮಾಡಿ ಬಯಸಿದ್ದೇ ಆದರೆ ಯಾವುದೇ ಕಾರಣಕ್ಕೂ ಟೈಮನ್ನು ವ್ಯಯ ಮಾಡ್ಲಿಕ್ಕೆ ಹೋಗ್ಬೇಡಿ. ಈಗಾಗಲೇ ಒಂದು ಎರಡು ಮೂರು ದಿನ ಕ್ರಾಸ್ ಆಗಿಬಿಟ್ಟಿದೆ. ಸೊ ಸಾಧ್ಯವಾದಷ್ಟು ಬೇಗ ಅವರು ಕೊಟ್ಟಿರ್ತಕ್ಕಂಥ ವಿಳಾಸಕ್ಕೆ ನಿಮ್ಮ ಆಕ್ಷೇಪಣೆಯನ್ನು ಸಲ್ಲಿಸಿ. ನಮಗೆ ಇದೇ ಸಿ ಎನ್ ಆರ್ ನೀವು ಏನು ಬಿಟ್ಟಿದ್ರೆ ಈಗ ಸೆವೆಂಟಿ ಪರ್ಸೆಂಟು, ಟ್ವೆಂಟಿ ಪರ್ಸೆಂಟ್ ಮತ್ತು ಟೆನ್ ಪರ್ಸೆಂಟು ಅದು ಸರಿ ಇದೆ, ಯಾವುದೇ ಕಾರಣಕ್ಕೂ ಚೇಂಜ್ ಮಾಡಬೇಡಿ ಅಂತ ನೀವು ಬೇಕಾದ್ರೆ ಇಲಾಖೆಗೆ ಪತ್ರವನ್ನು ಬರೀಬೋದು. ನೋಡಿ ಅದನ್ನು ಹೇಳಿದ್ದಾರೆ ಇಲ್ಲಿ. ಸೊ ಹಾಗಾಗಿ ಒಂದ್ಸಲ ಹೇಳ್ಬಿಡೋಣ ಅಂತಂತು, ಹಾಗಾಗಿ ನನಗೆ ಅದಕ್ಕೆ ನಾನು ವಾಹಿನಿಯಿಂದ ಇಲ್ಲಿ ಮಾಡಿದ್ದು ನಿಮಗೆ. ನೋಡಿ ಇಲ್ಲಿ ಕೊಟ್ಟಿದಾರಲ್ಲ ಇಲ್ಲಿ. ಸೊ ಕರ್ನಾಟಕ ರಾಜ್ಯ ಪತ್ರದಲ್ಲಿ ಪ್ರಕಟಗೊಂಡ ದಿನಾಂಕದಿಂದ ಹದಿನೈದು ದಿನಗಳ ನಂತರ ಪರಿಗಣನೆಗೆ ತೆಗೆದುಕೊಳ್ಳಲಾಗುವುದೆಂದು ಈ ಮೂಲಕ ತಿಳಿಸಲಾಗಿದೆ. ಅಗೇನ್ ಇಲ್ಲೇನು ಹೇಳ್ತಾರೆ ಈ ಪ್ಯಾರಾಗ್ರಾಫ್ ಅಲ್ಲಿ, ಸದರಿ ಕರಡು ತಿದ್ದುಪಡಿ ನಿಯಮಗಳ ಕುರಿತಂತೆ ಯಾವುದೇ ವ್ಯಕ್ತಿಯಿಂದ ನಿಗದಿತ ಅವಧಿಯೊಳಗೆ, not only ಬರೀ ಶಿಕ್ಷಕ ಆಕಾಂಕ್ಷಿಗಳಿಗೆ ಪತ್ರವನ್ನು ಬರೀಬೇಕು, ಆಕ್ಷೇಪಣೆ ಸಲ್ಲಿಸಬೇಕು ಅಂತಿಲ್ಲ, ಈವನ್ ಪಬ್ಲಿಕ್ ಯಾರು ಬೇಕಾದರೂ ಅಬ್ಜೆಕ್ಷನ್ ಫೈಲ್ ಮಾಡ್ಲಿಕ್ಕೆ ಅವಕಾಶ ಇದೆ, ಇದು ಸರಿ ಅಂತ ಅನ್ಸಿದ್ದೇ ಆದ್ರೆ ಆಯ್ತಾ, ಅವಧಿಯೊಳಗೆ ಸ್ವೀಕೃತವಾಗುವ ಯಾವುದೇ ಆಕ್ಷೇಪಣೆ ಅಥವಾ ಸಲಹೆಗಳನ್ನು ರಾಜ್ಯ ಸರ್ಕಾರವು ಪರಿಗಣಿಸುವುದು. ಆಕ್ಷೇಪಣೆ ಮತ್ತು ಸಲಹೆಗಳನ್ನು ಸರ್ಕಾರದ ಅಪಾರ ಮುಖ್ಯ ಕಾರ್ಯದರ್ಶಿ, ನೋಡಿ ಅಡ್ರೆಸ್ ಇದು, ಯಾರಿಗೆ ಅಬ್ಜೆಕ್ಷನ್ ಫೈಲ್ ಮಾಡ್ಲಿಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ವಿಳಾಸ ಇದು, ಸರ್ಕಾರದ ಅಪಾರ ಮುಖ್ಯ ಕಾರ್ಯದರ್ಶಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ, ಆರನೇ ಮಹಡಿ, ಬಹುಮಹಡಿಗಳ ಕಟ್ಟಡ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬೀದಿ, ಬ್ಯಾಂಗ್ಳೂರು ಐದು ಆರು ಸೊನ್ನೆ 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 ಒಂದು ಇವರ ವಿಳಾಸಕ್ಕೆ ಕಳುಹಿಸತಕ್ಕದ್ದು ಅಂತ ಹೇಳಿದ್ದಾರೆ. ಬೇಕಾದ್ರೆ ಡಿ ಡಿ ಪಿನಲ್ಲೂ ನೀವು ಅದನ್ನ ಎ ಫೋರ್ಲಿ ಪ್ರಿಪೇರ್ ಮಾಡಿಸಿ ಕಳಿಸ್ಬೋದು, ಅಥವಾ ನಿಮ್ಮ ಸ್ವಂತ ಕೈ ಬರಹದಲ್ಲೇ ಬರೆದು ಬೇಕಾದ್ರೆ ಕಳಿಸ್ಬೋದು. ತುಂಬಾ ಜನ ಡಿ ಡಿ ಪಿ ಮಾಡಿ ಕಳಿಸ್ತಾರೆ, ಕೆಲವರೆಲ್ಲ ಸ್ವಂತ ಕೈ ಬರಹದಲ್ಲೇ ಬರೆದು ಅವರ ವಿಳಾಸಕ್ಕೆ ಪೋಸ್ಟನ್ನು ಮಾಡ್ತಾರೆ. ಸೊ ನಮ್ಮ ಕಡೆಯಿಂದನೂ ಮಾಡಿದಂಥ ಒಂದು ಕಾಪಿಯನ್ನು ನಿಮಗೆ ನಾನು ಹೇಳ್ತೀನಿ, ಅದನ್ನು ನಾನು ನಾನು ಹೇಗೆ ಬರೆದಾಗ್ತೀನಿ ಅಂತ ಅಂದ್ಬಿಟ್ಟು.
ಸೊ ಹಾಗಾಗಿ ದಯಮಾಡಿ ಮ್ಯಾಕ್ಸಿಮಮ್ ನೀವೇನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಬ್ಜೆಕ್ಷನ್ ಫೈಲ್ ಮಾಡಲಿಕ್ಕೆ. ಸೊ ಈ ಒಂದು ಕರ್ನಾಟಕ ರಾಜ್ಯ ಪತ್ರದಕ್ಕೆ ನೀವು ಪಾಸಿಟಿವ್ ಆಗಿ ಒಂದು ಅಬ್ಜೆಕ್ಷನನ್ನು ಫೈಲ್ ಮಾಡಿದ್ರೆ, ಸೊ ಮ್ಯಾಕ್ಸಿಮಮ್ ಹೋಯ್ತು ಅಂತಂದರೆ, ಸೊ ಇದೇ ಒಂದು seventy percent preference C and R ಏನು ಚೇಂಜ್ ಮಾಡಿದ್ರೆ ಅದು ಹಾಗೆ ಉಳ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ತುಂಬ. ಯಾಕೆಂದರೆ ಬೇರೆಯವರಂತೂ ಮಾಡೇ ಮಾಡ್ತಾರೆ ಅವರು, ಬೇಡ ನಮಗೆ ಬ್ಯಾಕಪ್ ಸ್ಕೋರ್ ಇರಬೇಕು, ಕಷ್ಟ ಆಗುತ್ತೆ CET ಟಿಯಲ್ಲಿ ಹೆಂಗೆ ನಾವು I think ಅಷ್ಟು ಗೈನ್ ಮಾಡ್ಲಿಕ್ಕೆ ಸಾಧ್ಯ, ಅದು ಬ್ಯಾಕಪ್ ಸ್ಕೋರ್ ಇದ್ರೆ ತುಂಬ ಯೂಸ್ ಆಗುತ್ತೆ ಅಪಾಯಿಂಟ್ಮೆಂಟ್ಗೆ ಅಂತಕ್ಕಂಥವ್ರು ಒಂದು ಕಡೆ ಇದ್ದರೆ, ಇಲ್ಲ ಇನ್ನೂ ಒಂದು ಕಡೆ ಇದು ಜೆನ್ಯೂನ್ ಆಗಿದೆ ಮಾಡಿರುವಂಥದ್ದು CET ಟಿಯಲ್ಲೇ ಅವರು ಬರೆದು ಉತ್ತೀರ್ಣ ಆಗಬೇಕು, ಯಾರು ಕಷ್ಟಪಡ್ತಾರೆ ಅವ್ರಿಗೆ ಸಿಕ್ಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ ಅವರು ಒಂದೊಂದು ಕಡೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಆ ಹಿನ್ನೆಲೆಯಲ್ಲಿ ನೋಡಿ ಈ ರೀತಿ ಇದೆ ಮಿಶ್ರ ಒಂದು ಅಭಿಪ್ರಾಯಗಳು. ಮ್ಯಾಕ್ಸಿಮಮ್ಮು ವಿತಿನ್ ಒನ್ ವೀಕ್ ಒಳಗಡೆ ನಿಮ್ಮ ಆಕ್ಷೇಪಣೆಯನ್ನು ಸಲ್ಲಿಸಿದ್ರೆ ಮ್ಯಾಕ್ಸಿಮಮ್ ನಂಬರ್ ಆಫ್ ಅಬ್ಜೆಕ್ಷನ್ಸ್ ಹೋಯ್ತು ಅಂತಂದರೆ ಆಲ್ಮೋಸ್ಟ್ ಏನಾಗುತ್ತೆ, ಇದರಲ್ಲಿ ಯಾವುದೇ ರೀತಿ ಬದಲಾವಣೆ ಮಾಡಲ್ಲ. ಅಗೇನ್ ಫಿಫ್ಟೀನ್ ಡೇಸ್ ಆದಮೇಲೆ ಇದೇ ಕಾಪಿಯನ್ನು ಒಂದು ಡೇಟ್ ಚೇಂಜ್ ಆಗಿ ಅವರು ಸ ಇಲಾಖೆಯಿಂದ ಬಿಡುಗಡೆ ಮಾಡ್ಬೋದು ಕರ್ನಾಟಕ ರಾಜ್ಯ ಪತ್ರದಲ್ಲಿ. ಅವಾಗ ಮತ್ತೆ ಏನು ಚೇಂಜ್ ಮಾಡ್ಲಿಕ್ಕೆ ಬರಲ್ಲ ಅದು. ಸೊ ಅದು ಅದು ಹಾಗೆ ಉಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಇದನ್ನು ಹೇಳಿದೆ, ಮ್ಯಾಕ್ಸಿಮಮ್ ಅಬ್ಜೆಕ್ಷನ್ ಫೈಲ್ ಮಾಡಿ. ಸೊ ಎಲ್ರಿಗೂ ಒಳ್ಳೆದಾಗಲಿ. Thank you so much.